ನೋವುನ ಆಗಿನ ಕಾಲ್ದಾಗ ಎಷ್ಟ್ ಎವರೇಜ್ ಕೊಡ್ತಿತ್ತು, ಈಗ ಏನಪ್ಪಾ ಇದು ಗಾಡಿ? ಬರೇ ಇದು ಸಾಲಿ ಮುಂದ್ ಹೋದ್ರ ಹುಡುಗ್ಯಾರೆಲ್ಲಾ ಹಿಂದ ಹೊಳ್ಳೆ ಬಿಡ್ತೀವ್ರ ನೋಡಾಕ. ನೋನ್ ಈಗರ ಹಂದಿಸನೆ ನೋಡೋದಪ್ಪ ಇದನ್ನ ಏನ್ ಮಾಡ್ತಿ ಇಂತ ಗಾಡಿ ತಗೊಂಡ್. ಅವಾಗ ಬಾಳ ಹವಾ ಇತ್ ನಮ್ದು, ಈಗರ ನೋವ್ನ ನೋಡ್ ಗಾಡ್ಯಾಗ ಏನ್ ಉಳ್ದೇ ಇಲ್ಲಿ ಗಾಡ್ಯಾಗ. ಏನ್ ಯಾಕಡೆ ಇದು ಗಾಡಿ ಅದ್ರಾಗ ಒಂದ್ ಚಾಲೂನ ಆಗಲ್ಲ ಐತಿ, ಮಾಡ್ಸಾಕ್ ಹೋಗ್ಬೇಕಂದ್ರ ರೊಕ್ಕನು ಇಲ್ಲ. ಏನಪ್ಪಾ ಮಾರಾಕ್ ಒಯ್ದ್ ಬಿಡು ಸುಮ್ ಇದನ್ನ. ಇದೇನ್ ಚಾಲೂನ ಆಗಲ್ಲ, ಸುಮ್ ಯಾವಾರ ಬಕ್ರಾಗಳು ಇರ್ತಾವಲ್ಲ ಅವ್ ಗಂಟ್ ಹಾಕಿ ಏಟ್ ಹೊಕ್ಕದ ಹೊಕ್ಕದ ಮಾರಿ ಕೊಟ್ ಬಂದ್ ಬಿಡು.
ದೋಸ್ತ, ಗಾಡಿ ಯಾರು ಬೈದು?
ಏ ನಂದೇ ಹೋ ಇದು.
ಏ ಮ- ಮಾರ್ತಿ ಏನಿದನ್ ಗಾಡಿ?
ಏ ಕೊಡ್ತಿಲ್ಲ, ಹೆಂಗ್ ಕೇಳತ್ತೀನಿ, ಕೊಡದೇ ಐತ್ ನೋಡಿದು, ಎಟಕ್ ತಗೋತಿ?
ಏನು ನಿನ್ನ ಒಬ್ಬ ದೋಸ್ತ ಕೇಳಿದ, ಅದಕ್ಕ ಕೊ- ಕೊಡ್ತಾನೇನಂದ್ಯ, ಚಲೋ ಇಲ್ಲ.
ಏ ಬಾಳೆ ಬಂದಳ ತಗೋರು, ನೀನು ಕೊಡದೇ ಐತಿ ಇದು.
ಏ- ಇದು ಏನು ನಂಬರ್ ಪ್ಲೇಟ್ ಇಲ್ಲ, ಏನಿಲ್ಲ, ಮಡಗಾಳಿಲ್ಲ.
ಏ ನಂಬರ್ ಒನ್ ಪ್ಲೇಟ್ ಒಂದ್ ಹಾಕಿಸ್ಬಿಡು.
ಏನಿನ ಆಸ್ತಿ ಅದು ಬಾಳ ಇತ್ತ, ಅದಕ್ಕ ಚಲೋ ಗಾಡಿ ಇತ್ತ ತೋಳಕ್ ಅವ್ರು ಮನಸ್ ಬರ್ತೈತಿ. ಒಂದ್ ಎಕರೆ ಹೊಲ ಹಚ್ತಿದ್ರ ಬಾಳ ಸಾಕಾರ ಅದಾರ ನಿನ್ನ ಊರಾಗೆ.
ಏ ಅಪ್ಪು, ಏ
ಬ್ಯಾರೆ ಗಾ-
ಸಾವ್ಕಾರ ಇದ್ರ ನಮ್ ಗಾಡಿನೇ ಸಾವ್ಕಾರ ಐತ್ ನೋಡಿದು.
ಹ, ಈ ಗಾಡಿ ಬಿಟ್ಟು ಬ್ಯಾರೆ ಗಾಡಿ ನೋಡ್ ನಾಳೆ.
ಏ ಹಂಗಲ್ಲೋ, ಇದ್ರ ಒಳಗ ನಿನಗೂ ಅರ್ಧ ಕೊಡ್ತೀನಿ.
ಹಾ, ಹಂಗಂದ್ರ ಯಾಮಾರ್ಸ್ ಬಿಡು ನಾಳೆ ಅವನ.
ಹಾ ಅದೇ ನಂಬರ್ ಪ್ಲೇಟ್ ಸುದ್ದ ಇಲ್ಲಿಗ.
ಹಾ, ಅವು ಒಂದಿಟ್ಟು ನಂಬರ್ ಪ್ಲೇಟ್ ಒಂದು ಮಣದೈತಿ, ಸೀದಾ ಮಾಡ್ತೀಯ ನೋಡು.
ಏ ಸೀದಾನೆ ಆಯ್ತು ಮರ, ಅದಕ್ಕೆ ಏನಾಗೈತಿ?
ಏನು ಲೈಟಿಂಗ್ ಹತ್ತೈತೆ ಇಲ್ಲ?
ಏ ಲೈಟಿಂಗ್ ಅದು ಬ್ಯಾರೇನೆ ಐತಲ್ಲ ಅದು.
ಯಾ ಲೈಟ್ ಕಲರ್ ಕಲರ್ ಹತ್ತಾವನ?
ಹಾ ಕಲರ್ ಕಲರ್ ಮುಂದ್ ಹೋಗೋರು ಮಾರಿಗೆ ಬಿದ್ದು ಅವು ಅದ ಹಳೆ ಬಿದ್ದೇ ಬಿಡದವು.
ಬಿದ್ದೆ ಬಿಡು. ಹ್ಯಾಂಗ ಓಣಿನ ಮತ್ತ ಊರಾಗ ಬೈತಾರ.
ಏ ಗಾಡಿದೇ ಅಟ್ ಹವಾ ಐತಿ ಇದ್ರದು.
ಹಾ, ಹವಾ ಪವ ಐತಿಲ್ಲ ಗಾಲಿಯಾಗ?
ಹೌದು. ಏ ಹವಾ ಇಲ್ಲೋ, ಹವಾ ಹಾಕುಲ್ಲ.
ಹವಾ ಇಲ್ಲ. ಹ್ಯಾಂಗ ನೀನ?
ಏ ಊರಾಗ ಹೋಗಿ ಹಾಕೊಂಡ್ ನಾಳ ಮರ, ಇದೇಟ್ ಏಟಕ್ ತಗೋತೀನಿ ಅಂದನವ.
ಅದೇ ಅವನ ಕರ್ಕೊಂಡ್ ಬರ್ತೀನಿ, ಹೋಗಿ ಹೇಳ್ತೀನಿ ಅವಂಗ. ಯಾರ್ದ ಫೋನ್ ಬತ್ತಲ್ಲ?
ಏ ಯಾ ಸುಮ್ಗ ಹಚ್ಚಾನ ಎತ್ತೋ ನೀನ್ ನೋಡುನು.
ಏ ಸಾಕಾರ ಅದ, ಹಂಗ ಬೈಬೇಡ.
ಅಯ್ಯಪ್ಪ ಯಾತ್ ನೀನ ಪಾಟ್ನೆ.
ಹಲೋ ಸಾಕಾರ, ಇದೊಂದು ಗಾಡಿ ತಗೋತೀನಿ ಅನ್ನಕ್ತಿರ್ಲ, ಗಾಡಿ ಐತಿ, ಬಾರಿ ಲೈಟಿಂಗ ಬಾರಿ ಎಲ್ಲ ಐತಿ, ವೈರ ಪಾಯರ ನಂಬರ್ ಪ್ಲೇಟ್ ಮಸ್ತ್ ಅದಾವು. ಗಾಲಿ ಹಾರ್ನ ಪಾರ್ನ ಏರ್ ಹಾರ್ನ ಇಟ್ಟಾನ.
ಏ ಚಲೋ ಐತ್ ಬರ್ರಿ ಇಲ್ಲಿ, ಬಂದ್ರ ಬರ್ರಿ ಇಲ್ಲಿ.
ಅಕ್ಕಿ ಅವ್ರನ್ನ ಫೋನ್ ಹಚ್ಚ ಬರ್ತೀನಿ ಅಂತ ಅನ್ನಕ್ತಾರ. ಗಾಡಿ ಅದು ಚಲೋ ಐತ್ರಿ, ಬಾಳ ಚಲೋ ಐತಿ, ಗಾಲ್ಯಾಗ ಹವಾ ಐತಿ, ಕಡ್ಡಿ ಪಡ್ಡಿ ಬಾರಿ ಅದಾವು, ಲೈಟಿಂಗ್ ಅದು ಬಾರಿ ಅದಾವು.
ಏ ಅಲ್ಲಿ ಬಾ ನೋ ಚಾನಲ್ ನೋಡಿ.
ಹಾ ಹಾ ಆಯ್ತಾಳ. ಎಲ್ಲ ಹಿಂದ ನಿಮಗ ಇದು ಸಂತಿ ಚೀಲ ಅದು ಇಡಾಕ ಇದು ಐತಿ, ಕಾಲಿಡುದು ಎಲ್ಲಾ ಅದಾವು, ಸೈಲೆನ್ಸರ್ ಅದಾವು.
ಏ ನಡೀತಾವ ಇದು. ಮುಂದ ಒಬ್ಬ ಆಕಿನ ಹುಡುಗಿನ ಕುಣ್ಸೊಂಡ್ ಹೋದ್ರ ನಡೀತಾವ ಮುಂದ ಮತ್ತ
ಹುಡುಗಿನ? ಹಾ ಹಾ ಕುಂತ್ಸಂದ್ ಹಾಕನ, ಸಾವ್ಕಾರಿ ಅದಾನವ.
ಹಿಂದ್ ಬ್ಯಾಗ್ನ್ಯಾಗ ಒಂದ್ ಮಗುನ ಹಾಕೊಂಡ್ ನಡೀತದ.
ಹಾ ಹಾ ಆಯ್ತ್ರಿ, ಇಡ್ತೀನಿ ಬರ್ರಿ, ನೀವು ಗಾಡಿ ನೋಡ್ಕೊಂಡ್ ಬಗೆಹರ್ಸ್ಕೊಂಡ್ ತಗೊಂಡ್ ಹೋಗಾಕತ್ರಿ.
ಗಾಡಿ ಒಳಗ್ ಏನೂ ಇಲ್ಲಾನು, ಬರಬ್ರಿ ಸುದ್ದಿ ಐತಿ ಗಾಡಿ.
ಆಯ್ತಾ, ಇಡ್ತೀನಿ ನೋಡ್ರಿ, ಬರ್ರಿ. ಬರ್ತಾರತ್ತ.
ಹೆಂಗಿದು ರೇಟ್ ಏಟ್ ಹೇಳುನ್ ಪೈಸ್ಟ?
ನಾವೇನ್ ಹೇಳ ನೀನ, ಅವನೇ ಬಂದಿಂದ ಹೇಳವ, ನಾ ಏನ್.
ನೀನು ಬ್ಯಾನ್ಯಾಗ ಕೂತ್ ಹೋಗಾತಿ ಹೋಗಾಗ.
ಏ ನಾ ಏನ್ ಕೂತೋಲಿ ಅದ್ರಾಗ?
ಏ ಮತ್ತ ವಯರ್ ಇರ್ತಿರ್ಲ ಇಬ್ರು ಕುಡಿ ಆ ಕಡೆ.
ಪಾನದ ಅದಾವ ಇಲ್ಲಿದ್ರಾಗ.
ಪಾನ ಇಲ್ಲ ನೀನು ಪಾನ ತಗೊಂಡ್ ಏನ್ ಮಾಡ್ತಿ?
ಏ ಬಿಗ್ಯಾಕದ್ ಬೇಕಲ್ಲ ಸಾಮಾನ.
ಏ ನೀವ್ ಬಿಕ್ಕೋರ ಮರ ನಿಮ್ ಸಾಮಾನ್ ಹಿಂದಾಡಿ.
ಹ
ಹಿಂದಾಡಿ ಬುಕ್ಕೋರಿ ಎಲ್ಲ.
ರೇಸಿಂಗ್ ರೇಸಿಂಗ್ ಏಟ್ ರೇಟ್ ರನ್ನಿಂಗ್ ಆಗೈತೋ ಈಗ?
ಏ ರನ್ನಿಂಗ್ ಒಂದ್ ಲಕ್ಷದ ಮೂವತ್ತಾಗೈತ್ ನೋಡಿ ಇಲ್ಲಿ ಐತಲ್ಲ.
ಏ ಒಂದ್ ಲಕ್ಷದ ಮೂವತ್ತೈತ.
ಏ ಹಳಿ ಗಾಡಿ ಅವ್ರೇ ಜೋನಿನ ಇದು ಏನ್ ತಿಳ್ಕೊಂಡಿನಿ ಹಳಿ ಗಾಡಿ ಅಂದ್ರ
ರೇಸ್ ಅದ ಏನ್ ಮಾಡಲ್ಲ ಒತ್ತಿ.
ಗಾಡಿ ಚಾಲೂರ ಆಗ್ಬೇಕಿಲ್ಲ. ಏನ್ ಆಡ್ತಾರ ಹುಡುಗ ಗಂಟ್ ಬಿದ್ದಪ್ಪ ನೀ.
ಇದು ರೇಸ್ ಒತ್ತಿ ತಿರುಗ್ಬೇಕು, ಇದು ತಿರುಗ್ಬೇಕಿದ ಸಾವ್ಕಾರ ಅದ್ರ ಅದಕ್ಕ ಹಿಂಗ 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 ಫುಲ್ ತಿರುಗಿ ಬರ್ಬೇಕ್ ಹಿಂಗ ಒಳ್ಳೆ.
ಏ ಬ್ಯಾಡ ಹೋಗೋ ನೀನು, ಬ್ಯಾಡ ಹೋನಿ. ಏ ಮುರಿದ್ ಗಿರ್ದಿ ಬಿಡು ನೀನ. ಏ ತಿರುತ್ತದ ಇದು. ಏಟ್ ಹೇಳು ಹೇಳಿ ನೀನೆ, ನಿನಗ ಅರ್ಧ ಉಳಿಬೇಕು, ನಮಗೂ ಒಂದಿಟ್ ಪುರಾಟ ಆಗ್ಬೇಕು ಹೇಳಿ ನೀ ಹೆಂಗ ಇದು.
ಒಂದ ಐದ್ ಲಕ್ಷ ಹೇಳೋಣ, ಇಬ್ರು ಎರಡೂವರೆ ಎರಡೂವರೆ ತಗೊಳ್ಳೋಣ.
ಏ ಐದ್ ಲಕ್ಷ ಅಲ್ಲೋ ನೀನ, ಒಂದ್ ಕೋಟಿ ಹೇಳ್ತಾನ ನಾ ಮಾಡೀನಿ.
ಹೇ ಇಂತ ಗಾಡಿಗೆ ಐದ್ ಕೋಟಿ ಅವನು ಬಾಂಡ್ಯಾಕ್ ಹಾಕಿದ್ರ ಸಾವಿರ ರೂಪಾಯಿ ತಗೊಳಲ್ಲಿದಾನ. ಎಂತ ಹೋ ನೀನ ನೀ ಏನದಿ?
ಏ ಹಂಗಾರ ನೀವು ನಡ್ದ್ ಬಿಡು ನಡಿ
ಏ ನೀನ ಇಲ್ಲೋ ಸಾವ್ಕಾರ ಅದಾರ, ಅದಕ್ಕ ಬಗೆಹರಿಸಿ ತಗೊಳಕ್ ಬರ್ತೈತಿ.
ನೋಡು ಒಂದ್ ಎರಡ್ ಕೋಟಿ.
ಹೇ ಯಾರ್ ಕೊಟ್ಟು ತಗೋತಾರ ಬಾಂಡೆ ಕೋಟಿದ್ ಬಿಡು, ಅವ್ರು ತಗೊಳಲ್ಲ.
ನಿನಗೊಂದ್ ಕೋಟಿ ಹಾಕದ್ ನನಗೊಂದ್ ಹಾಕ.
ಇಂತ ಗಾಡಿ ನೋಡಿದ್ರ ನನಗ್ ಬೈತಾರ ಹೋ ಮರ, ಯಾವಾರ ಕೆಡ್ತಾನ ಹಿಂಗ್ ಮಾಡಿದ್ರ ನೀ ಮನೆ ಕೋಟಿ ಕೋಟಿ ತಗೊಂಡ್ ಏನ್ ಮಾಡವ?
ಏ ಕೋಟಿ ಕೋಟಿ ಕಟ್ಟಿ ಕೋಟಿ ಗಾಡಿ ತಗೊಂಡು ಊರ ಮೆರಿಬೇಕಂತೀನಿ ನಿನದ.
ಹೇ ಊರಾಗ ಏನ್ ಮರಿತೇವ ಇಂತ ಗಾಡಿ ಬಾಂಡ್ಯಾಕ್ ಹಾಕಿದ್ರ ಸಾವಿರ ರೂಪಾಯಿ ಹೋಗಲ್ಲ.
ಸಾವಿರ ರೂಪಾಯಿ ಹೋಗ್ಲಿ ಅದು ಎರಡ್ ಕೋಟಿ ನೋಡು.
ಗಾಡಿ ತಿರುಗ್ತಾವ ಎಲ್ಲ
ಏ ತಿರುತಾವು ಗಾಲ್ ತಿರು ಗಾಲ್ ತಿರುಗ್ತಾವು.
ನೋಡ್ ತಿರುಗಿಸಿ
ಈಗ
ಎಲ್ಲಿಗ ಏನ್ ಒಂದಿನ ಜಾಮಿ ಆಗೈತೆ ನೋಡು. ಅವ್ ಬಂದಾಗ ಚೆಕ್ ಮಾಡ್ತಾರ ಸಾವ್ಕಾರ ಅದಾರ.
ಏ ಒಂದಿಟ್ಟು ಮುಕ್ಳ್ಯಾಗ ಆಯಿಲ್ ಬಿಡ್ಬೇಕ್ ಈ ಗಾಡಿಗೆ ಇದಕ್ಕ.
ಮುಕ್ಳ್ಯಾಗ
ಈಗಪ್ಪ ಮುಕ್ಳ್ಯಾಗೆ ಮತ್ ಇದಕ್ಕ.
ಮುಕ್ಳ್ಯಾಗ ಹಿಂದ ಮುಂದ ಬಿಡು ಆಯಲ್ಲ ಅಂದಾಗ ಅದು ಆಕತಿ.
ಏ ನೀವೇ ಬಿಟ್ಕೊಳ್ ನಮಗ ಆಗೋದಿಲ್ಪ.
ಏ ನಿಮ್ಮ ಆಯಲೆ ಬಿಡು ಮರ, ನಮ್ಮ ಆಯಲಿಲ್ಲ.
ಏ ಬಿಡ್ತೀರಿ ಬಿಡು ನಿಮ್ಮ ಆಯಲ್, ನಮ್ಮ ಆಯಲ್ ಏ ಸ್ವಲ್ಪ ಕಮ್ಮಿ ಆಗೈತಿ ಅದು ಆಯಲ್ ನೀನ.
ಏ ನಿಮ್ಮ ಆಯಲೆ ಬಿಡು. ಏನ್ ಕಮ್ಮಿ ಆಗೈತಿ? ಹೆಂಗಂತಿನ ಆಯಲ್ ಕಮ್ಮಿ ಆಗೈತಿ ಅಂದ್ರೆ ಹೆಂಗ ನೀನ? ಕೋಟಿ ಕೋಟಿ ತಗೊಂಡ್ ಏನ್ ಮಾಡವ? ಮಾಲಾಕ್ ಬರ್ತಾನ ನೋಡ್ತಾನ, ತಗೊಂಡ್ ಹೋಗೋ ನಡಿ.
ಆಯ್ತಳ ಹಂಗಾರ.
ಬ್ರೇಕ್ ಅದು ಅರ್ಜೆಂಟ್ ಇದಾವ ಇಲ್ಲಿ.
ಏ ಎಲ್ಲಾ ಅದಾವು ಹಂಗ್ಯಾಂಗ ಚಾಲೋ ಒಂದಿಟ್ಟು ಅದಕ್ಕ ಮಾಡಿಸ್ಬೇಕು.
ಚಲೋ ಆಗಲ್ಲ. ಆಯಿಲ್ ಚೇಂಜ್ ಬಂದೈತಿ ಏನ?
ಹ್ಮ್ ಏ ಒತ್ತು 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 ತಮಾಷ್ ಒತ್ತು.
ಹಾ ಹಾ
ಏ ಯಾರ್ಲೇ ಕುಡಿ ಮಕ್ಕ ಹಿಂಗ್ಯಾಕ್ ಮಾಡತ್ರಿ? ಏ ಏ ಸರ್ ಬೇ ಸರ್ ಸರ್ ಬೇ. ಯವ್ವಾ.
ಏ ಸರಿ ನೀನ.
ಏನಾಯ್ತು?
ಏ ಏನು ಇಂಥವ್ರ ಕರ್ಕೊಂಡ್ ಬಂದಿಲ್ಲ?
ಮತ್ ಸಾವ್ಕಾರ ಅದಾನು.
ಏ ಸರಿ ಯಪ್ಪೋ ಕೋಟಿ ಕೊಳ್ಳ.
ಯಾವ ನೀನ ಇಂತಾವ? ಹಾನು ಹಿಂಗ್ಯಾಕ ಹಸಿದ್ವು?
ಏ ಕೋಟಿ ಕೊಳ್ಳಿಗೆ ಆಶಾವ್ ಗಾಡಿ ತಗೋತಾನಿಲ್ಲ ನೋಡವ, ಮತ್ ಗಾಡಿ
ಏನ್ ಮಾಡ್ತಾನ?
ಏನು ತಮ್ಮ ಗಾಡಿ ನೋಡೋದ್ರಾಗ ಏನಿದು ಒತ್ತೆ ಒತ್ತೆ ಗಾಡಿ ನೋಡತ್ ಏನ
ತಗೋತಾನಿಲ್ಲ ನೋಡವ.
ಏ ತಡಿದು ಇದು ಆಗೈತಿ ಒಂದಿಟ್ಟು ರೇಸ್ ಅದು ವಯರ್ ಹರ್ದಾವತ್ತ.
ಹತ್ತಿ ಹೊಡಿ ಗಾಡಿ ಹೇಳಿ ನಿನಗ ಅದಾವತ್ತ?
ಹಾ
ಏನ್ ನಿಮ್ಮ ಹಿಂಗ ಹತ್ತಿರಿ ಆಯ್ತಾ ಸ್ಟ್ಯಾಂಡ್ ಹತ್ತಿರ ನೋಡುನು.
ಏ
ಏ ಏ ಏ ಏನ್ ಮಾಡತ್ತಿರು? ಏ ಏನ್ ಹೋತಮ್ಮ ಏ ಏನ್ ಹೋ ನೀನ ಏನ್ ಆತ್ ನಿನಗ ಒಮ್ಮದ ಒಮ್ಮಲಿಗೆ
ಏ ಎಬ್ಬ ಸೋಸಕರ
ಹೋಯ್ತು ಫೇಲ್ ಆಯ್ತು.
ಫೇಲ್ ಆತಂದ್ರ ಮುಂದಿನ ಸಾರಿ ಹತ್ತಿರ ಪಾಸ್ ಮಾಡು. ನಾವು ಏನ್ ಫೇಲ್ ಆಗ್ಯದ ಹೇಳ?
ಏನು ಇಬ್ಬರದು ಪೇಲೆ ಆಯ್ತಲ್ವ?
ಏ ಏನ್ ಫೇಲ್ ಆಗ್ಯದ ಅಂತೀಯಲ್ಲ, ಒಂದ್ ಗಾಡಿ ಮ್ಯಾಗ ಬಿದ್ದ ಎತ್ತಾಕ್ ತಯಾರಿಲ್ಲಪ್ಪ ನೀವು ಏನಪ್ಪ.
ಏ ಎತ್ತಿದೇವೋ ನಿಮ್ ಫೇಲ್ ಆಗು ನಮ್ಗೇನ್ ಗೊತ್ತಾ?
ಹ
ಈ ಕಾಲೇಜ್ ಕೈತಿ ಏನ ಹೈಸ್ಕೂಲ್ ಹೊಂಟಿತ್ತ ಈಗ
ಈಗ ಇದು ಕೊಂಟಿತ್ತು ಡಿಗ್ರಿ.
ಡಿಗ್ರಿ ಆ ಕಾಲೇಜ್ ಎಲ್ಲ ಮುಗಿಸಿ ಡಿಗ್ರಿ ಹೋಗ್ಯದ ಈಗ.
ಹಾ ಡಿಗ್ರಿ ಹೋದಾಗೆ ಇದು ಗಾಡಿ
ಏನು ಎಂತ ಗಾಡಿ ನೋಡಿ ನೀನ್ ಈಗ ಇಂತ ಮೊದ್ಲೀಗ ಇವ ಮಾರೋಕೆ ಬೀಳಾಕ್ ನಿಂತಾನಪ್ಪ ಈಗ.
ಕೈ ಜಾರಿ ಇರ್ಬೇಕು.
ಸ್ಟ್ಯಾಂಡ್ ಹತ್ತು.
ಸ್ಟ್ಯಾಂಡ್ ಹಚ್ ಸ್ಟ್ಯಾಂಡ್ ಹಚ್.
ಏ ವಜ್ಜಿ ಬಾಳ ಐತ್ರಿ ಸಕರ ಗಾಡಿ.
ಸ್ಟ್ಯಾಂಡು ಸುದ್ದಿಲ್ಲ.
ಸುದ್ದ ಐತ್ರಿ ಸಕರ, ನಿತ್ತೈತ್ರಿ ಆನಲ್ರಿ ಎರಡ್ ಕಾಲಿನ ಮ್ಯಾಗ.
ಏ ನೋಡ್ರಿ ಗಾಡಿ ಏನ್ ಪ್ಲಕ್ ಪ್ಲಕ್ಸಾಸ್ ಐತ್ರಿ ಇದು.
ಪ್ಲಸ್ ಕ್ಲಾಸ್ ಅಲ್ಲ ಅದು, ಫಸ್ಟ್ ಕ್ಲಾಸ್ ಅದು.
ಏ ಪ್ಲಕ್ಲಾಸೇ ರೀ ಇದು. ನಾವ್ ಹಳ್ಳಿ ಒಳಗ್ ನಾವ್ ಇರೋರ್ರಿ, ನೀವು ಟಿ ಸಿ ಒಳಗ್ ನೀವ್ ಇರೋರ್.
ಪ್ಲಸ್ ಕ್ಲಾಸ್ ಹೋದ ಏನ್ರ ಮಾತಾಡ್ತಿಲ್ಲ.
ಏ ನೀವೇನ್ ಬಿಡ್ರಿ, ಸಾವ್ಕಾರ ಮಂದಿ ಟಿ ಸಿ ಒಳಗ್ ಇರ್ತೇವ ನಾವ್ ಹಳ್ಳಿ ಒಳಗ.
ಅಕ್ಕ ಅವನ ಮಬ್ ಸುಳಿ ಮಗನ ಟಿ ಸಿ ಅಲ್ಲ ಅದು, ಸಿಟಿ ಅದು.
ಇಲ್ಲೇ ಯಪ್ಪೋ, ಹಳ್ಳಿ ಒಳಗ್ ಇರ್ತೇವಲ್ರಿ, ಗೊತ್ತಾಗಿಲ್ರಿ ಸಾವ್ಕಾರ.
ಏನು ನಿನ್ನ ಇಂತೋನ ಹಿಡಿದು ಬಿಟ್ಟಿಪ್ಪ ನೀ.
ಸಕರ ಗಾಡಿ ನೋಡಿ ಹೆಂಗೈತಿ.
ಸೊಕ್ಕರ ಗಾಡಿ ನೋಡಕ್ ಏನು ಹೋಗ ನೋಡಿರಿ ಈಗ ಈ ಇಲಿ ತಿಂದವ ಅವನವ್ ಇವನೇ.
ಸಕರ ಅವ್ರು ಮುತ್ಯಾರ್ ಕಾಲಿಂತ್ರ ಬಂದೈತ ಅದು, ಹೂಸ್ ಬಿಟ್ ಬಿಟ್ಟ ಹಂಗ ಆಗೈತದು.
ನೋಡ್ರಿ ಹಿಂದಿನ ಪ್ಲಕಲಾಸ್ ಐತ್ರಿ ಮತ್ತ.
ಅದು ಕೂತಾರಲ್ರಿ, ಹೂಸ್ ಬಿಟ್ಟಾರ್ರಿ ಅದು, ಹೂಸ್ ಬಿಟ್ಟು ಬಡ್ತಿ ಹರ್ದೇ ಬಿಟ್ಟೈತ್ರಿ ಅದು.
ಅದೈತ್ ನೋಡ್ರಿ ಇದು ಎಲ್ಲ.
ಹೂಸ್ ಬಿಟ್ಟಿದ್ದಕ್ಕ ಬರೇ ತ್ಯಾಗ ಬಿದ್ದದ ಇದು ಎಲ್ಲ ಹೇತಿ ಕಲರ್ ಅನ ಇದು.
ಏ
ಏನ್ ಮಾತಾಡ್ತೋ, ಹೂಸ್ ಬಿಟ್ರ ಹಂಗ್ ತ್ಯಾಗ ಬೀಳ್ತದ?
ಇಲ್ರಿ ಅದು ಹೂಸ್ ಬಿಟ್ಟ ನಾತ್ರಿ ಅದು, ನಾತ್ರಿ ಅದು ಹವಾ
ಹವಾ ಹಿಂಗಲ್ವ, ನೀ ಹೇತಿರ್ಬೇಕು ನೋಡಿದ್ರ ಇವ.
ಹಂಗ ಹೇಳ್ತಾನ್ರಿ.
ಏ ನೀ ಯಾ ಗಾಡಿ ತಗೊಂಡ್ ಹೋಗೋ, ನೀನ್ ಸಾವ್ಕಾರ ಆತಿವ ಎಲ್ಲೇ ತಂದಿವ ನೀನ್ ಇವನ.
ಏ ಗಾಡಿ ತಗೋತೀನಿ ಅದಕ್ಕೇನಿಲ್ಲ.
ಒಂದ್ ನೀ ಇಟ್ ಸಾವ್ಕಾರ ಇಲ್ಲಿ ಒಂದ್ ಸೀಟ್ ಹಾಕೊಳಕ್ ಬರುದಿಲ್ಲ, ಹಾಕೊಳಕ್ ಬರುದಿಲ್ಲ ಹಿಂದಿನ ಒಂದ್ ಮುಂದಿನ.
ಏ ಹಾಕೋತ್ ನಾಳ್ ಬಿಡು, ಚಿಂತಿ ಬಿಡು. ಈಗ ಗಾಡಿಯರ ನೋಡ್ತೀನಿ ತಡಿ ಮೊದಲು.
ನೋಡು ನೋಡು ಬರ ಬರ.
ನೋಡ್ರಿ ಏನೇನಾಗೈತಿ ನೋಡ್ರಿ ಸಕರ.
ಅದು ಹೋಲ್ ಬಿಡ್ರು, ಗಾಡಿ ಎಲ್ಲಾ ಸುದ್ದಾತು. ಇದೇನು ಹಗ್ಗ ಕಟ್ಟಿರ್ಲ ಇಲ್ಲಿ?
ಏ ಇವ್ರ ಮುತ್ಯಾನ್ ಹುಡ್ದಾರ್ರಿ ಅದು.
ಏ ನಿನಗೆ ಹೆಂಗ್ ಗೊತ್ತು ನೀನ್ ನಾ ಮುತ್ತ ನೋಡ್ದಾರತ್ತ.
ಏ ನಿಮ್ ಮಾಯಿನ ಕೇಳಿನೋ?
ಈಗಪ್ಪೋ ನಮ್ಮ ಹೈ ಜೋಡ ಏನ್ ಹಿಡ್ಸ್ಯಾನ ಇವ?
ಏ ಏನೂ ಇಲ್ಲ, ಏನೋ ಇಲ್ಲ.
ಕಬ್ಬ ಅದ ನಿಮ್ದು?
ಕಬ್ಬ ಐತಲ್ರಿ.
ಹಂಗಾದ್ರೆ ಗಜ್ಮಾ ಗಿಜ್ಮಾ
ಏ ಈ ಗಜಮಾದ ಹ್ಯಾಂಗ್ ಮಾಡ್ತಾರ್ರಿ ಹಿರಿಯರ್ ಜೋಡ ಗಜಮಾ ಮಾಡ್ತಾರ ಹ್ಯಾಂಗ?
ಇಲ್ಲ, ಆಯ್ ಪರಿಚಯ ಅದಾಳ.
ಏ ಏನ್ ಮಾತಾಡತ್ತಿರೋ ನಮ್ಮ ಐ ಬಗ್ಗೆ ನಿಮ್ಗೇನ್ ಗೊತ್ತೈತಿ?
ಏ ಗಜ್ಮಾ ಆದ್ರ ನಿನಗ್ ಗೊತ್ತಿಲ್ಲ ಅಲ್ವೋ ನೀನ್, ಅದು ಒಂಥರ ಇದು ಅಲ್ಲ, ರೊಕ್ಕ ಕೊಟ್ಟಂಗದು.
ರೊಕ್ಕ ಕೊಟ್ರೆ ಏನದು ಗಜ್ಮಾ ಅಂದ್ರ?
ರೊಕ್ಕ ಅಲ್ಲ, ಹೊಲ ಹಚ್ಚದಂಗದು.
ಹಾ ಗೊತ್ತಿಲ್ಲ ಬಿಡು.
ಹಾ ಅದೇ ಅವ
ನಾವ್ ಇದ್ರಾಗ ಇರಲ್ಲ ಟಿ ಸಿ ಒಳಗ.
ಟಿ ಸಿ ಒಳಗ ಅಲ್ಲಿ ಹೋದು ಹೊಳೆ ಮಳೆ ಟಿ ಸಿನೇ ಅಂತಿಲ್ಲ, ಸಿಟಿ ಅದು.
ಯಾವ್ದು ಹಾ ಸಿಟಿ ಒಳಗ ನೀವ್ ಇರೋರು, ಹಳ್ಳಿ ಒಳಗ ನಾವ್ ಇರೋರು ಏನ್ರಿ ಇದು?
ಮತ್ತ ಗಾಡಿ ಏನ ಮಸ್ತ್ ಅದ.
ಹಾ ರೀ.
ಹ್ಮ್
ಆದ್ರ ಈ ಗಾಡಿ ಹೆಸರೇನು?
ಜಾನಿ ಜಾನಿ ಎಲ್ಪಾಪ್ರಿ ನೋಡ್ರಿ ಇದು.
ಜಾನಿ ಜಾನಿ ಎಲ್ಪಾಸತ್ ನೋಡ್ರಿ ಅವ.
ಎಲ್ಪಾಪ್ ರೀ.
ಹಾ ರೀ.
ಅದ್ಯಾವ್ರಿ ಅದ್ಯಾವ ನಾ ಇದು ಎಕ್ಸ
ಹೊಸಾದು ಅವ್ರ ಮುತ್ಯಾನಿ ಹೆಸರಿಂತ್ರ ಇಟ್ಟಾರ್ರಿ ಅದನ್ನ.
ಜಾನಿ ಜಾನಿ
ಹ್ಮ್ ಅವ್ರ ಮುತ್ಯಾರ ಇಟ್ಟು ಹೋಗ್ಯಾರ್ರಿ ಆ ಕಾಲ್ದಾಗ, ಅದನ್ನ ಇಕ್ಕೆ ಹಂಗೆ ಕರ್ಕೋತ ಹೊಂಟಾರ್ರಿ ಹೆಸರ.
ಗಾಡಿ ಹೆಸರು ಜಾನಿ ಜಾನಿ ಎಲ್ಪಪ್ಪ ಅಂತ ಯಾಕಿಟ್ರು?
ಏ ಜಾನಿ ಜಾನಿ ಮೇಯಾ ಕಲಿ ಒಮರೆ ಗಾಡಿ ಹೆಸರು ಏನ್ ಕಿವಿ ಕೇಳ್ತಾವ ಇಲ್ಲಿ ನಿನಗ ಇದ್ರಾಗಿರಾವ್ನಿ ಅದ್ರಾಗ
ಆ ಜಾನಿ ಜಾನಿ ಮಿಯಾ ಖಲೀಫಾ ಈ ಇಡಿಯೋ ಎಲ್ಲೇ ನೋಡ್ದಂಗೆ ಅದು.
ಹಾ
ನಾನು ಇವ್ರ ಇಬ್ರು ಹಿಡಿಯೋ
ನಮ್ಮ
ರೋಮ್ ಒಳಗ್ ನೋಡಿರ್ಬೇಕ.
ರೋಮ್ ಒಳಗನ ಅವ್ರು ಬಾಳ ಅವ ಅದು.
ಹಾ ಆಯ್ತ್.
ನನ್ನ ಮಗ ಹಾಕ್ತಿರ್ತಾನ ಜಾನಿ ಮಿಯಾ ಖಲೀಫಾ ಗೊತ್ತನೋ ಜಾನಿ ಸೀನ್ ಗೊತ್ತನೋ ಅಂತ ಕೇಳ್ತಿರ್ತಾನ.
ಏ ದಮ್ಮ ನಮ್ ನಮ್ ಮುತ್ಯ ಚಂತನ ಅದನ್ನೇ ನೋಡಿ ಅದನ್ನ ಹೆಸರು ಇಟ್ಟಾನ ಇದಕ್ಕ.
ಹಂಗನ ನೀ ಆಸ್ತಿ ಮಾರಾಕತ್ ಬಿಟ್ಟಿ ಈಗ.
ಹಾ ಆಸ್ತಿ ಮಾರಿ ಇದನ್ನ ಗಾಡಿನೂ ಕೊಟ್ಟು ಬಿಡಕಂತೇವ್ ನಮ್ ಮುತ್ಯಾಂದು.
ಆ ನನಗೇನ್ ಗಾಡಿ ಹೆಸರು ನೋಡ, ಗಾಡಿ ಹೆಂಗಾರ ಇರ್ಲಿ ಹೆಸರು ಪಸಂದ್ ಬತ್ ನನಗ.
ಹಾ ಅದೇ ಹೆಸರು ಪಸಂದ್ ಬಂದ ಅದಕ್ಕೆ ಇಲ್ಲಿ ಎಲ್ಲಾ ನೋಡಿ ಇವ್ ಇಟ್ ಸುದ್ದ್ ಮಾಡ್ಕೊ.
ನಿಮ್ ಮುತ್ಯಾಗ ಒಂದಾಗ ಏನ್ ಕೊಡ್ಲಿ ನಾನು, ನಿಮ್ ಮುತ್ಯಾಗ ಏನ್ ಕೊಡ್ಲಿ?
ಏ ಬಿಡು ನೀನ ಏನ ತರದಿ.
ಏ ಅಯ್ಯೋ
ಇಲ್ಲ, ನಿಮ್ ಮುತ್ಯಂದ್ ಹುಡ್ದಾರ್ ಕಟ್ರಿಲ್ಲ, ನಂದೊಂದ್ ಬಿಚ್ಚ ಕಟ್ಲಿ ಏನಂತ ನಾ ಮಾಡಿದೆ.
ಬ್ಯಾಡ ಬ್ಯಾಡ, ಅದು ಮುತ್ತನ್ ಬಂದೋಬಸ್ತ್ ಐತ್ ನೋಡಿದು ಅಳಿಗಾಡೋಲ್ ಸನಿ.
ಏ ಹಂಗಾದ್ರ ಆಯ್ತ.
ಏ ನಾ ಮುತ್ಯ ಸತ್ತಿನ ಒಂದ್ ಡೈಲಾಗ್ ಬರ್ದಿಟ್ಟಿನ್ ಹೇಳ್ಯಾನ.
ಡೈಲಾಗ ಹೇಳು, ಇಂತ ಡೈಲಾಗ್ ಹೇಳಕ್ ನಾನು ಏಕ್ ನಂಬರ.
ಹಾ, ನಾ ಮುತ್ಯ ಕಟ್ಟ್ಯಾನ ಗಾಡಿ ಗುಡ್ದಾರ, ನಾ ಮುತ್ಯ ಕಟ್ಟ್ಯಾನ ಗಾಡಿ ಗುಡ್ದಾರ.
ವಾ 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 ವಾ, ಮುಂದ್ ಹೇಳು ತಮ್ಮ.
ಏ ಮುಂದ್ ಹೇಳ್ತೀನಿ ತಡಿಯೋ. ನಾ ಗಾಡಿ ಹೆಸರು ಮಿಯಾ ಖಲೀಫಾ.
ಹಾ ಅಯ್ಯೋ ಅಪ್ಪೋ, ಏನ್ ಎಂದಾರ ಹೊಡಿತಾನ್ರಿ ಡೈಲಾಗ.
ಏನು ಡೈಲಾಗ ಡೈಲಾಗ್ ಹೆಂಗ್ ಹೊಡ್ದೆ?
ಏ ಇಂತ ಗಾಡಿ ತಗೊಂಡ್ ಮಸ್ತ್ ಮಾಡಿ ನೋಡಿ ಗಾಡಿ ಅದು ಏನ್ರ ಅಲ್ಲಿ ಡೈಲಾಗ ಮತ್ತ ಗಾಡಿ ಹೆಸರ ಚಂದ ಬಾಳ ಅದಾವ್ರಿ ತಮ್ಮ.
ಹೆಸರ ಚಂದ ಬಾಳ ಅದಾವ.
ನೀ ಗಾಡಿ ತಗೊಂಡಿದ್ಕೋ ಇದು ಆತ್ ನೋಡು. ಯಾರು ನೀವು
ಇರ್ಲಿ ಹೇಳ್ರಿ ಸಕಾರ.
ಏ ಏ
ಬರ್ರಿ, ನೀವು ಬರ್ರಿ ಹೇಳ್ತೀನಿ.
ಖುಷಿಗೋಸ್ಕರ
ಖುಷಿ
ಏನು ಸಾಕಾರ
ಏ ಏನ್ ಆಡ್ತಾರ್ದೇನು ನೀ ಎಲ್ಲಿ?
ಏನ್ ಆಡ್ತಾರ ಸಕರನಿ?
ಖುಷಿ ಆತು ಗಾಡಿ ಮಿಯಾ ಕಲಿಪ ನೋಡಿ ಖುಷಿ ಆಗ್ಬಿಡ್ತು.
ಏ ಖುಷಿ ಆಗೈತೆ ಗೊಂಜಾಳ ಹಿಡ್ತಿ ನಮ್ಮ ಮುಕ್ಳಿ ನಮ್ದ. ಏನ್ ಸಕರನಿ ಹೆಂಗ ಹಂಗ ಮಾತಾಡ ಹಿಂಗ್ ತೆಕ್ಕಿ ಬಡಿ ಆಗ್ತಿ ಅಂತೀರ ಏನ್ ಅವ್ರು?
ಹಂಗ ಮಾತಾಡ್ಬೇಡ. ಇಲ್ಲ ಬಂದೇ ಬಿಡ್ರಿ ಮತ್ತೆ ನಾವು.
ಏ ಬ್ಯಾಡ ಸಕರ, ಏ ಏ ಬ್ಯಾಡ
ಏನ್ ಮಾತಾಡ್ತೀವೋ ನೀನು?
ಸರಿ
ಸಾರು ಗೊಂಜಾಳ ಒಯ್ತಾರ ನಮ್ಗ.
ಏ ಗಾಡಿ ತಗೊಂಡ್ ಗಾಡಿ ತಗೊಂಡ್ ಸರ್ರಿ ಗಾಡಿ ತಗೊಂಡ್ ತಮ್ಮ.
ಸರಿ ಹೋಗ.
ಗಾಡಿ ಅಂತ ಪಸಂದ್ ಬಂದದ, ಅಲ್ಲಿ ನಿಂದ್ರ ನಡ್ರಿ, ನಾ ಗಾಡಿ ನೋಡ್ಕೊಂಡ್ ಬರ್ತೀನ.
ಏ ನಮ್ ಪರಿಚಯ ಇಲ್ಲ ಏಟ್ ಇವ್ರ ಟಿ ಸಿ ಮಂದಿ, ನಾವ್ ಹಳ್ಳಿ ಮಂದಿ ಹೆಂಗೋ ನೀನ ಇದು.
ಟಿ ಸಿ ಅಲ್ವೋ ಮರಿ, ಅದು ಟಿ ಸಿ ಅಲ್ಲದು, ಸಿಟಿ ಸಿಟಿ.
ಇವ್ರಿಗೆ ಟಿ ಸಿ ಒಳಗ ಬಾಳ್ ಮಂದಿ ಇರ್ತಾರ, ಮತ್ ಇವ್ರ ದೋಸ್ತರ್ನು ಇವ್ರು ಬಂದ್ ಒಯ್ದಾರಂತ ಮುಗಟ್ಲೆ.
ಆಯ್ತು. ಏ ಇಲ್ಲ, ಸಾವ್ಕಾರ ಮನಿ ಬಿಜಾಪುರದಾಗ ಐತಿ, ನಾ ಎಲ್ಲ ನೋಡ್ತೀನಿ. ಅವ್ರ ಗಾಡಿ ನೋಡ್ತಾರ ನೋಡ್ಬೇಕು ಇಲ್ಲಿ ಬಂದ ಇಲ್ಲಿ.
ಏ ಇಲ್ಲೇ ನಿಂದ್ರ ಬಂದೆ ನೋಡ್ ಬ.
ಟಿ ಸಿ ಒಗಾಟಿಗ ನೋಡ್ರಿ ಒಂದ್ ಟಿ
ಹಾ ರೊಕ್ಕ ಮಾತಾಡು ನಿಂದ್ರಿ. ಅವನವನ ಗಾಡಿ ನಂಬರ್ ಪ್ಲೇಟ್ ಒಂದ್ ಬಿಟ್ಟು ಒಟ್ಟು ಗಾಡಿ ಸಜ್ಜೆ ಅದ. ಅವನವ್ನ ನೋಡ್ ತಗೊಂಡೆ ಬಿಡು ನಿದ ಆಗಿದ್ದ ಅಲ್ಲಿ. ಏ ಬರ್ರಿ ತಮ್ಮ ಅವ್ಳ ಇಲ್ಲೇ ಬರ್ರಿ.
ಏನಾಯ್ತ್ರಿ?
ಗಾಡಿ ಹೆಂಗ ಅನ್ಸೈ ಸಕರ?
ಆಯ್ತು ಗಾಡಿ ರೇಟ್ ಹೇಳ್ರಿ.
ನಮ್ ಗಾಡಿ ರೇಟ್ ಅಂತೂ ಎರಡ್ ಕೋಟಿ ಐತಿ, ತಗೋತಿರ್ ತಗೋ, ಇಲ್ಲಿಕ್ ಬಿಡು, ನಾವಂತ್ರು ಇನ್ನ ನಡಿತೇವೆ.
ಲಾಸ್ಟ್ ಇಪ್ಪತ್ತು ರೂಪಾಯಿ ಕೊಡ್ತೀನಿ ನೋಡ
ಏ ಯಾ ಸಾವ್ಕಾರ ಸುಳಿ ಮಗ ಅವನಿನ ಇಪ್ಪತ್ ರೂಪಾಯಿ ಆಯ್ತು ಬಾಂಡೆ ಮಾರ ಇದ್ದಂಗ ನಾನು.
ನಾವು ಅವನ ಮುಂದ ಸಾವ್ಕಾರ ಸಾವ್ಕಾರ ಬೀಡಾ ಪಾಕಿನಿ ಎಂತ ಸಾವ್ಕಾರ ನೀನ ಇಪ್ಪತ್ತು ರೂಪಾಯಿ
ತಮ್ಮ. ನೋಡು, ಅದ್ರ ಮ್ಯಾಗ ಅದ್ರ ಮ್ಯಾಗ ಒಂದ್ ನಿನಗ ನಿನಗ ಇದು ತಗೊಳಕತ್ತಿ ಒಂದ್ ರೂಪಾಯಿ, ಇಪ್ಪತ್ತೊಂದ್ ರೂಪಾಯಿ ಕೊಡ್ತೀನಿ.
ಏ ದಿನ ದಿನ ಏತು ಮುಕ್ಕಳಿಗೆ ಇಪ್ಪತ್ತು ರೂಪಾಯಿ ವಾರ್ಸ್ಕೊಂಡ್ ಬರ್ತೀರಿ, ಇದಕ್ಕೆ ವಿಚಾರ ಮಾಡ್ದ ಹೆಂಗ್ ನೀವ್ ಅಂತೀನ?
ನಾವು ನಕಲಿ ಓ ನೀ ನೋಡ್ಬಿಟ್ಟೆನ?
ಹ್ಞೂ ನಕಲಿ ಅವೇ ಏನ್ ನಕಲಿ ಸಾಕಾರ ಏನ್ ನೋಡ ನೋಡ.
ನಕಲಿ ಅವು. ಏ ಇಲ್ಲ, ಏ ಸಾಕರ್ ಕರೆ ಅವು ಮಂದಿ ನೋಡ್ಲತ್ತ ವರ್ಷ ಗೊತ್ತಿದ್ದೆ.
ಹಾ ಹೆಂಗ್ ನೀ ಸಾಕಾರ?
ಮತ್ತೀಗ ಹೆಂಗ್?
ಏನು ಇದು ಏನ್ ನಿನ್ ಏನ?
ಏ ಏನಿಲ್ಲ ತಮ್ಮ, ನಮ್ದ ತಮ್ಮ ಹೆಂಗ್ ಹೋ ಮತ್ತ ನೋಡು ಬಗೆಹರಸು.
ಏನಿಲ್ಲ ಸಪ್ಪ. ನಾವು ಮತ್ತೆ ಎರಡ್ ಕೋಟಿ ಹಾಕ್ತಾನ, ಮತ್ತೆ ಹ್ಯಾಂಗ್ ಮಾಡುವಿ?
ಯಾರ್ ಕೋಡ್ ತಗೊಂಡ್ ನಾವೇನ್ ಮಾಡ್ತಾನ?
ಈ ಒಂದಿಟ್ಟು ಸಾಲ ಆಗಿದೆ, ಮತ್ತೆ ಸಾಲ ಹರಿಬೇಕಲ್ಲ ಮತ್ತೆ ಹಿಂದ
ಏ ನಾನು ಕೋಟಿ ಕುಳ್ಳ ಆಗ್ಬೇಕಂತೀನೋ,
ಯಾರ್ ಕೋಡ್ ತಗೊಂಡ್ ಏನ್ ಮಾಡ್ತೀವೋ ತಮ್ಮ?
ಕೋಟಿ ಕೂಡ ಆಗ್ಬೇಕ.
ನಾನು ಟಿ ಸಿ ಬರ್ಬೇಕಂತೀನಿ ನಿನಗತ್ಲೆ ಟಿ ಸಿ.
ಯಾರ್ ಕೋಟಿ ಗಟ್ಲೆ ತಗೊಂಡ್ ಏನ್ ಮಾಡ್ತೀವೋ ತಮ್ಮ?
ಏ ಪೂಟ್ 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 ಗಾಡಿ ಕಟ್ಟಿ ಬಾರಕಮಾನ ಗೋಳ್ ಗುಮ್ಮಟ ಕಟ್ಟವದೀನಿ ನಿನ್ನ.
ಆ
ಹೌದು, ಆದ್ರೆ ಏನ್ ಹೇಳ್ಬೇಕು ಇವಂಗ?
ಅವ್ರ ನೀಸಾಮದ ನೀವ.
ಆ ಬಿಜಾಪುರ್ ಹೋಗ್ಮುಟ್ಕಿತ್ತ ಇವನೇ ದೊಡ್ಡ ಕಟ್ಟವನ್ ಈಗ.
ಹಾ
ಅದೆಲ್ಲ
ಈಗ ಹಿಂಗ್ ಕಟ್ತೀನಿ ಹಿಂಗ.
ಹ್ಮ್ ಹೆಂಗ್ ಮಾಡುದು ಈಗ? ಈಗ ಲಾಸ್ಟ್ ಮತ್ತ ನಾ ಒಂದ ಇಪ್ಪತ್ತೆರಡು ರೂಪಾಯಿ ನೋಡ್.
ಹಾ ಇಪ್ಪತ್ತೆರಡು ರೂಪಾಯಿ ಸಾಕ ಹ್ಯಾಂಗ್ ನೋಡ್ ನೀನೇ.
ಅವ್ನ ಯಾವನೇ ಗಾಡಿ ತರ್ಬೆ ಅಂತ ತಡಿ ತಗೊಂಡ್ ಹೋಗ್ಬಿಡು ನಾವು.
ನೀ ಹ್ಯಾಂಗ ತಗೋತೇ ಇಲ್ಲ?
ಏ ತಗೊಳಕದು ಬರಾಬರಿ ಅದ್ ನೀವು ತಗೊಳತ್ತಿನ ತಗೊಳಕ ಅನ್ನಕೇನ.
ಮತ್ತ ಹ್ಯಾಂಗಿದು?
ಹ್ಯಾಂಗ ನೀವು ಯಾವ ರೇಟ ತಮ್ಮಗಳ ನಾನು ಬಡವದೀನಿ.
ರೇಟ್ ಹೇಳ್ಬಿಡು ನಿಂದೊಂದ್ ಏನ್ ಹ್ಮ್
ಸಾವ್ಕಾರ ಅಂತಿ ಬಡವಂತಿ.
ನೀನೇ ಹೇಳ್ಬಿಡು ಇಬ್ಬರ ನಡುವೆ ಏನಂತಿ.
ಏ ನಾ ಅವ್ನ ಗಾಡಿದ ಹೆಂಗ ಹೇಳಕ್ ಬರ್ತೈತಿ ಹೇಳ.
ಅವ್ನ್ ನೀ ಮಾರ್ತಾವಿಲ್ಲ, ನೀನೇ ಹೇಳ್ಬಿಡು ಒಂದ್ ರೇಟ್.
ಏ, ನಾನ್ ಹೇಳು ಒಂದ್ ಒಂದ್ ತಗೋ, ಅವು ಬೇಡ ನಿಮ್ಗೆ ಬೇಡ.
ಒಂದ್ ರೂಪಾಯ?
ಒಂದ್ ರೂಪಾಯಿ ಅಲ್ವ ಮರ,
ಹ್ಮ್ ಏ ಇಲ್ಲ
ಒಂದ್ ರೂಪಾಯಿ
ಒಂದ್ ಲಕ್ಷ ಒಂದ್ ಲಕ್ಷ.
ತಮ್ಮ,
ಅವ ಎರಡ್ ಲಕ್ಷ ಅಂದಿದ ಅದ್ರಾಗ
ಏ ಯಾರು ಕೋಟ್ ಅದನು?
ಒಂದ್ ಲಕ್ಷ ಬ್ಯಾಡ ಸರಿ,
ಎರಡ್ ಕೋಟಿ ಅಂದ.
ನೀ ಇಲ್ಲ ಇಲ್ಲ ಗಪ್ಪ ಹೇಳ.
ಒಂದ್ ಕೋಟಿ
ಒಂದ್ ಕೋ ಒಂದ್ ಕೋಟಿ ಕೊಡು.
ಒಂದ್ ಕೋಟ್ಯಾ ಆಯ್ತಾ, ಡೀಲ್ ಡನ್.
ಹ್ಮ್
ಇವತ್ ಚಂದಿಕ ಚೀಲ ತಗೊಂಬರ್ತೀರಿ, ಟ್ರ್ಯಾಕ್ಟರ್ ತಗೊಂಬರ್ತೀರಿ, ಹೇರ್ ಕಳಿಸ್ಬಿಡ್ತೀನಿ ರೊಕ್ಕ.
ಆ, ಕಬ್ಬಿನ ಟೇಲರ್ ಅದಾವಲ್ಲ.
ಕಬ್ಬಿನ ಟೈಲರ್ ತರ್ತೀರಾ?
ಹಾ
ಮತ್ತ ಗಾಡಿ ಬಾದ
ಬಾಡಿಗೆ ನೀನೇ ಕೊಡ್ಬೇಕು ಮಾಡ್ತಾರ.
ಡೀಸೆಲ್ ಹಾಕೊಂಬರ್ರಿ, ಒಂದ್ ಕೋಟಿ ಕೊಡಾತೀನಿ ಅದು ಹೋಲಿ.
ಇಲ್ಲ.
ಸಾವ್ಕಾರ ರೀ ಒಂದ್ ಡೀಸೆಲ್.
ಹ್ಮ್.
ಬರ್ರಿ ಬರ್ರಿ, ಗಾಡಿ ಕೊಟ್ ಬಿಡಾತೀನಿ. ಎಲ್ಲಿ ಅದು ಗಾಡಿ?
ವಾ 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 ಗಾಡಿ ಓ ನಂದು.
ಏ ಅಲ್ಲಿ ಯಾರ ತಗೊಂಡ್ ಹೊಂಟಾನ ಬರ್ರಿ ನಿಮ್ಮ.